ನಿಮಗೆ ತಿಳಿದಿದೆಯೇ? ಉದ್ಯೋಗಿ ಗುರುತಿಸುವಿಕೆ ಅಥವಾ ಮನ್ನಣೆ ಕಾರ್ಯಕ್ರಮ ಉತ್ಪಾದಕತೆಯನ್ನು, ಪ್ರೊಡಕ್ಟಿವಿಟಿಯನ್ನು 14% ರಷ್ಟು ಹೆಚ್ಚಿಸಬಹುದು. ಉದ್ಯೋಗಿ ಗುರುತಿಸುವಿಕೆ ಎಂದರೇನು? ಉದ್ಯೋಗಿ ಗುರುತಿಸುವಿಕೆ, ಎಂಪ್ಲಾಯಿ ರಿಕಗ್ನಿಷನ್ ಎಂದರೆ ಉದ್ಯೋಗಿಗಳ ಕೆಲಸ, ಪ್ರಯತ್ನ ಮತ್ತು ಸಾಧನೆಗಳನ್ನು ಮೆಚ್ಚಿ ಅವರಿಗೆ ಪ್ರಶಂಸೆ ಅಥವಾ ಪ್ರೋತ್ಸಾಹ ನೀಡುವ ಪ್ರಕ್ರಿಯೆ. ಆಸಕ್ತಿಕರ ಸಂಗತಿ, ಗುರುತಿಸುವಿಕೆ ಕಾರ್ಯಕ್ರಮಗಳನ್ನು ಹೊಂದಿರುವ ಕಂಪನಿಗಳಲ್ಲಿ ಸ್ವಯಂಪ್ರೇರಿತ ಉದ್ಯೋಗಿ ಬದಲಾವಣೆ ದರ 31% ಕಡಿಮೆ ಇರುತ್ತದೆ. ಅಂದರೆ 31% ರಷ್ಟು ಕಡಿಮೆ ಉದ್ಯೋಗಿಗಳು ತೊರೆಯಲು ಆಯ್ಕೆ ಮಾಡುತ್ತಾರೆ. ಗುರುತಿಸುವಿಕೆ ಕಾರ್ಯಕ್ರಮಗಳು ಮನೋಬಲ, ತೊಡಗಿಸಿಕೊಳ್ಳುವಿಕೆ ಮತ್ತು ಕೆಲಸದ ತೃಪ್ತಿಯನ್ನು ಸುಧಾರಿಸುತ್ತವೆ. ಆಸಕ್ತಿಕರ ಸಂಗತಿ, 69% ಉದ್ಯೋಗಿಗಳು ತಮ್ಮ ಪ್ರಯತ್ನಗಳು ಉತ್ತಮವಾಗಿ ಪ್ರಶಂಸಿಸಲ್ಪಟ್ಟರೆ ತಾವು ಹೆಚ್ಚು ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ ಎಂದು ಹೇಳುತ್ತಾರೆ.
ಧನ್ಯವಾದ ನೋಟುಗಳು ಮತ್ತು ಸಾರ್ವಜನಿಕ ಮನ್ನಣೆಯಂತಹ ಸರಳ ಕ್ರಿಯೆಗಳು ದೊಡ್ಡ ಬದಲಾವಣೆ ಮಾಡುತ್ತವೆ. ಆಸಕ್ತಿದಾಯಕ ಸಂಗತಿ, 58% ಉದ್ಯೋಗಿಗಳು ತಮ್ಮ ಕೆಲಸಕ್ಕೆ ಯಾವುದೇ ಮನ್ನಣೆ ಸಿಗುವುದು ವಿರಳ ಎಂದು ಹೇಳುತ್ತಾರೆ.